1972ರಲ್ಲಿ ಬಿಡುಗಡೆಯಾದ ಜನ್ಮರಹಸ್ಯ ಚಿತ್ರದಿಂದ ಬೀಸೋ ಗಾಳಿಯಲಿ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ.ಬಿ. ಶ್ರೀನಿವಾಸ್ ಮತ್ತು ಎಸ್ ಜಾನಕಿಯವರು. ಲಲ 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 ಲ ಲಲ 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 ಲ. ಬೀಸೋ ಗಾಳಿಯಲಿ ಹರಿವ ನೀರಾಲೆ ಹೇಳು ಏನೆಂದಿದೆ ಓ ಇನಿಯ, ಸುಖ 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 ಪ್ರೇಮ ಕೈಗೂಡಲು ಹೊಯ್ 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 ಹೊಯ್. ಭೂಮಿಯೇ ಸ್ವರ್ಗವು ನೋಡೆಂದಿದೆ. ಬೀಸೋ ಗಾಳಿಯಲ್ಲಿ ಹರಿವ ನೀರಾಲೆ ಹೇಳು ಏನೆಂದಿದೆ ಓ ಗೆಳತಿ, ಸುಖ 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 ಸುಖ. ನೋಡಲ್ಲಿ ಆ ಬಾನು ಬಾಚಿ ತಬ್ಬಿದೆ ಧರೆಯನ್ನು, ಮುಗಿಲಿಂದ ರವಿಕಿರಣ ಚುಂಬಿಸುತ್ತಿದೆ ಹೂವನ್ನು. ನೋಡಲ್ಲಿ ಆ ಬಾನು ಬಾಚಿ ತಬ್ಬಿದೆ ಧರೆಯನ್ನು, ಮುಗಿಲಿಂದ ರವಿಕಿರಣ ಚುಂಬಿಸುತ್ತಿದೆ ಹೂವನ್ನು. ಆಹಾ ಆಹಾ ಆ. ಮನವು ನಗುತ್ತಿರಲು ಹೊಸ ಆಸೆ ಮೂಡಿರಲು, ಜಗವೇ ಮರೆತಿರಲು ಬಳಿಯಲ್ಲಿ ನೀನಿರಲು. ಮನವು ನಗುತ್ತಿರಲು ಹೊಸ ಆಸೆ ಮೂಡಿರಲು, ಜಗವೇ ಮರೆತಿರಲು ಬಳಿಯಲ್ಲಿ ನೀನಿರಲು. ಸುಖ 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 ಸುಖ. ಪ್ರಕೃತಿ ನಸುನಾಚಿ ಮಂಕು ತೆರೆ ಧರಿಸಿರಲು, ಪುರುಷ ಬಳಿ ಬಂದು ಆ ತೆರೆಯ ಸರಿಸಿರಲು. ಪ್ರಕೃತಿ ನಸುನಾಚಿ ಮಂಕು ತೆರೆ ಧರಿಸಿರಲು, ಪುರುಷ ಬಳಿ ಬಂದು ಆ ತೆರೆಯ ಸರಿಸಿರಲು. ಕಂಪನ ತಲ್ಲಣ ಕಂಪನ ತನುವಲಿ, ಅದೇ ಅದೇ ನನ್ನ ನಿನ್ನ ಬಳಿಗೆ ಸೆಳೆದು ಮನವ ಬೆಸೆದು ಜೊತೆ ಮಾಡಿದ್ದೆ. ಹೋ ಬೀಸೋ ಗಾಳಿಯಲಿ ಹರಿವ ನೀರಾಲೆ ಹೇಳು ಏನೆಂದಿದೆ ಓ ಇನಿಯ, ಸುಖ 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 ಸುಖ. ಈಗೇನೋ ಹೊಸ ಕಾಂತಿ ತುಂಬಿ ಬಂದಿದೆ ಮೊಗದಲ್ಲಿ, ಈ ನಿಮ್ಮ ಪ್ರತಿರೂಪ ಮೂಡಿ ನಿಂತಿದೆ ಮನದಲ್ಲಿ. ಆಹಾ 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 ಆ. ಜನ್ಮ ಜನ್ಮಗಳ ಸಂಬಂಧ ನಡುವಿರಲು, ಈ ನಿಮ್ಮ ಕಾಲ ಬಳಿ ಎಂದೆಂದು ನಾನಿರಲು. ಜನ್ಮ ಜನ್ಮಗಳ ಸಂಬಂಧ ನಡುವಿರಲು, ಈ ನಿಮ್ಮ ಕಾಲ ಬಳಿ ಎಂದೆಂದು ನಾನಿರಲು. ಸುಖ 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 ಸುಖ. ಬೀಸೋ ಗಾಳಿಯಲಿ ಹರಿವ ನೀರಾಲೆ ಹೇಳು ಏನೆಂದಿದೆ ಓ ಗೆಳತಿ. ಸುಖ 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 ಸುಖ.